ಇದು ಏನಪ್ಪ?
ದೈನಂದಿನ ಜೀವನದಲ್ಲಿ ಉಪಯೋಗಿಸುವ ಆಮ್ಲೀಯತೆಯನ್ನು ಪರೀಕ್ಷಿಸುವುದು.
ಇದ್ರೊಳಗೆ ಯಾವ ಆಮ್ಲ ಇರುತ್ತೆ?
ಇದರೊಳಗೆ ಟಾಟ್ಕರಿ.
ಟಾಟಾ.
ಇದರ ಆಮ್ಲೀಯತೆ ಐತಿ.
ಲಿಂಬೆ ಒಳಗೆ ಯಾವ ಆಮ್ಲ ಇರುತ್ತೆ?
ಬರೀ. ಇದ್ರಾಗ ಆಮ್ಲೀಯತೆ.
ಇದೇನು?
ಇದು ನೆಲ್ಲಿಕಾಯಿ.
ಅದ್ರೊಳಗಿರುವ ಆಮ್ಲ?
ಇದ್ರಾಗ
ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಣಿ ಶಾಲೆಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಟೆಂಡಾಲ್ ಪರಿಣಾಮವನ್ನು ಮಾಡಿದ್ದೇನೆ. ಇದು ಮಣ್ಣಿನ ನೀರಕ್ಕ, ಇದು ಉಪ್ಪಿನ ನೀರು, ಇದು ಫಿಲ್ಟರ್ ನೀರು, ಇದು ಹಾಲು. ಇದರೊಳಗೆ ಜಾಸ್ತಿ ಕಣಗಳು ಇದೆ, ಅದಕ್ಕಿಂತ ಕಡಿಮೆ ಇದ್ರಾಗ ಅದಾವ, ಅದಕ್ಕಿಂತ ಕಡಿಮೆ ಇದು ಇದು ಅದಕ್ಕಿಂತ ಕಡಿಮೆ ಅದಕ್ಕಲ್ಲೇ ಇದು ಟೆಂಡಾಲ್ ಪರಿಣಾಮ ಎನ್ನುವುದು.
ನನ್ನ ಹೆಸರು ಅಭಿಷೇಕ್ ಬಸವರಾಜ್ ಮೂಲಿಮನಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಗಣಿ RC. ನಾನು ಚಂದ್ರಯಾನ 3ನ್ನು ಮಾಡಿ ಮಾದರಿಯನ್ನು ಹೇಳುತ್ತಿದ್ದೇನೆ. ಇದು ರಾಕೆಟ್, ಇದು ಉಪಗ್ರಹ. ಉಪಗ್ರಹವು ಇದರಲ್ಲಿ ಇರುತ್ತದೆ. ಇದು ವಿಕ್ರಮ್ ಲ್ಯಾಂಡರ್. ಇದು ಈ ಇದರಿಂದ ಚಂದ್ರನ ಮೇಲೆ ಇಲ್ಲಿ ಲ್ಯಾಂಡ್ ಆಗುತ್ತದೆ. ರೋವರ್ ಇದು ಇಲ್ಲಿ ಒಳಗಿನ ಅನಿಲ ಮತ್ತು ಗಾಳಿ ಉಸಿರಾಡಲು ಇವು ಇದಾವೆ ಇಲ್ಲ ಅಂತ ನೋಡಿಕೊಂಡು ಬರುತ್ತದೆ.
ಹೆಸರು ಮೇಘ. ನಾನು 8ನೇ ತರಗತಿಯಲ್ಲಿ ಓದುತ್ತಾನೆ. ಸರ್ಕಾರಿ ಪ್ರೌಢಶಾಲೆ ಗಣಿ ಪು. ಕೆ. ನಾನು ಜ್ವಾಲಾಮುಖಿಯು 60 ಮೀಟರ್ ಆಳಕ್ಕೆ 1 ಸೆಂಟಿಮೀಟರ್ ಉಷ್ಣಾಂಶವು ಹೆಚ್ಚಾಗುತ್ತದೆ. ಈ ಪ್ರಮಾಣದಲ್ಲಿ ಉಷ್ಣಾಂಶವು ಹೆಚ್ಚಾಗುತ್ತದೆ. ಜ್ವಾಲಾಮುಖಿಯು ಲಾಲಾರಸವನ್ನು ಹೊರಹಾಕುತ್ತದೆ. ಹಾಕು.